70 ರೂಪಾಯಿ ಖರ್ಚು ಅಂದ್ಕೊಳ್ಳಿ, ಒಂದ್ ಗಂಟೆಗೆ ಬರೀ 70 ರೂಪಾಯಿ ಆಗತ್ತೆ.
1 ಅವರ್ಗೆ
ನೀವು ಟ್ಯಾಕ್ಟರ್ ಹೊಡ್ಸಿದ್ರೆ ಅವನ ಆಸ್ತಿ ಅವನ್ ಉದ್ಧಾರ ಮಾಡ್ಬೇಕು, ನೀವು ಅವನಿಗೆ 1000 ರೂಪಾಯಿ ದಕ್ಷಿಣೆ ಕೊಟ್ಟು ಕಳಿಸ್ಬೇಕು.
1000 ರೂಪಾಯಲ್ಲಿ 70 ರೂಪಾಯಲ್ಲಿ. ಹೌದು, ಕಳಿಸ್ಬೇಕು.
ಟಿಲ್ಲರು ನಿಮ್ ಭೂಮಿಲಿದ್ರೆ ಅದಕ್ಕೆ ತುಂಬಾ ಅನುಕೂಲ ಆಗತ್ತೆ, ಅಡ್ವಾಂಟೇಜಸ್ ಜಾಸ್ತಿ, ಲೇಬರ್ ಓರಿಯೆಂಟೇಷನ್ ಕಡಿಮೆ ಇರುತ್ತೆ. ಟ್ಯಾಕ್ಟರ್ ಆದ್ರೆ ಹೆವಿ ಇನ್ವೆಸ್ಟ್ಮೆಂಟು. ಈ ಟ್ಯಾಕ್ಟರ್ಗಳು ಉಳಿದಾಗ ಅದ್ರದ್ದು ಟೋಟಲ್ ವೆಯ್ಟ್ ಭೂಮಿ ಮೇಲೆ ಬಿದ್ದು ಭೂಮಿ ಅಂಡರ್ ಸಾಯಿಲ್ ಅಂದ್ರೆ ನಿಮ್ದು ಕೆಳಪದ್ರ ಭೂಮಿದು ಏನಿರುತ್ತೋ ಅದೆಲ್ಲ ಗಟ್ಟಿ ಆಗ್ತಾ ಹೋಗಿರುತ್ತೆ. ಮೇಲ್ಗಡೆ ಮಾತ್ರ ನಿಮ್ಗೆ ಸಾಫ್ಟ್ ಕಾಣುತ್ತೆ. ಟಿಲ್ಲರ್ ಯೂಸ್ ಮಾಡೋದಕ್ಕೆ ಲೈಟ್ ವೆಯ್ಟ್ ಆಗಿರೋದಕ್ಕೆ, ಭಾರ ಕಡಿಮೆ ಇದ್ದು ವೈಬ್ರೇಷನ್ ಕಡಿಮೆ ಇರೋದಕ್ಕೆ ಭೂಮಿ ಸಾಫ್ಟ್ ಸಾಯಿಲ್ ಏನಿರುತ್ತೋ ಹಾಗೆ ಇರುತ್ತೆ, ಕೆಳಗಡೆ ಗಟ್ಟಿ ಆಗಲ್ಲ ಮಣ್ಣು.
ಓಕೆ,
ಇದಿದ್ರೆ 10 ಎಕರೆ ತನಕಲೂ ನೀವು ತೋಟ ಮೇಂಟೈನ್ ಮಾಡ್ಬೋದು.
ಮಾಡ್ಬೋದು.
1 ಎಕರೆಯಿಂದ 10 ಎಕರೆ ಇರೋರಿಗೆ ತುಂಬಾ ಅನುಕೂಲ.
ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನೈಸರ್ಗಿಕ ಬದುಕು ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಸೊ ಕಳೆದ ನಮ್ಮ ಒಂದು ಬ್ರಷ್ ಕಟರ್ ವಿಡಿಯೋ ತುಂಬಾನೇ ಚೆನ್ನಾಗಿ ಹೋಗಿದೆ, ನಿಮ್ಮೆಲ್ಲರ ಪ್ರತಿಕ್ರಿಯೆ ತುಂಬಾ ಚೆನ್ನಾಗಿದೆ. ಸೊ ಅದೇ ತರದ್ದು ಇನ್ನ ಅಡ್ವಾನ್ಸ್ ಆದ ಒಂದು ಎಕ್ವಿಪ್ಮೆಂಟ್ ನ ನಿಮ್ಗೆಲ್ಲರಿಗೂ ಪರಿಚಯ ಮಾಡಿಸ್ಬೇಕು ಅಂತ ನಾನು ಮಳವಳ್ಳಿಗೆ ಬಂದಿದ್ದೀನಿ. ಇಲ್ಲಿ ಶ್ರೀಪಾದ್ ಅವರು ಸರ್ ಅವ್ರ ತೋಟದಲ್ಲಿ ಇದ್ದೀನಿ. ಬನ್ನಿ ನಿಮ್ಗೆಲ್ಲರಿಗೂ ನೋಡಿ ಈ ಹೀರೋನ ಪರಿಚಯ ಮಾಡಿಸ್ತೀನಿ. ಸೊ ಇದು ಬಂದು ಒಂದು ಪವರ್ ಟಿಲ್ಲರ್. ಸೊ ಪ್ರತಿಯೊಬ್ರು ರೈತರು ನಮ್ ತರ ಸಾವಯವ ಬೆಲೆ ಮಾಡೋರಂತೂ ಇಟ್ಕೊಂಡ್ಲೇಬೇಕಾದಂತ ಒಂದು ಮುಖ್ಯವಾದ ಅಂಶ ಇದು. ಯಾಕಂದ್ರೆ ಟ್ರ್ಯಾಕ್ಟರ್ ಗಿಕ್ಟ್ರಲ್ಲಿ ನಾವು ಉಳುಮೆ ಮಾಡಲ್ಲ. ಸೊ ತುಂಬಾ ಕಳೆ ಬಂದಿದೆ ಅಂದ್ರೆ ಕಟ್ ಮಾಡೋದಕ್ಕಾಗ್ಲಿ ಅಥವಾ ಯಾವ್ದಕ್ಕಾಗ್ಲೂ ಒಂದು ಚಿಕ್ಕದಾದಂತ ಒಬ್ಬ ಹೀರೋ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ ಈ VST tiller ಬಗ್ಗೆ ಪೂರ್ತಿ ಇನ್ಫಾರ್ಮೇಶನ್ ಈ ರೈತರ ಹತ್ರ ತಿಳ್ಕೊಳೋಣ. ಅವ್ರು ಎಷ್ಟು ವರ್ಷದಿಂದ ಯೂಸ್ ಮಾಡ್ತಾರೆ, ಇದ್ರದ್ದು ಮೇಂಟೆನೆನ್ಸ್ ಏನ್ ಬರುತ್ತೆ, ಎಷ್ಟು ತಗೊಂಡ್ರು, ಏನ್ ಖರ್ಚು, ಪ್ರತಿ ಒಂದು ಫುಲ್ ಡೀಟೇಲ್ ಆದಂತ ವಿಡಿಯೋದಲ್ಲಿ ಈ ವಿಡಿಯೋದಲ್ಲಿ ಮಾತಾಡೋಣ. ಬನ್ನಿ ಹೋಗೋಣ, ಅವ್ರ ಹತ್ರ ಭೇಟಿ ಆಗೋಣ.
ನಮಸ್ಕಾರ ವೀಕ್ಷಕರೇ, ನಾನು ಶ್ರೀಪಾದ್ ಅಂತ ಮಳವಳ್ಳಿ ತಾಲೂಕ್ ಹತ್ರ, ಮಳವಳ್ಳಿ ತಾಲೂಕಿಂದ ಬಿಜಿಪುರ ಹೋಬಳಿಲಿ ನಮ್ದು 4 ಎಕರೆ ತೋಟ ಮಾಡಿದೀವಿ, ಪ್ಲಸ್ ಗೋಶಾಲೆನೂ ಮಾಡಿದೀವಿ. ತೋಟದ ನಿರ್ವಹಣೆಗೆ ಮೇಜರ್ ಆಗಿ ವೀಡ್ಸ್ ಕಂಟ್ರೋಲಿಂಗಿಗೆ ತುಂಬಾ ಖರ್ಚು ಮಾಡ್ತಾರೆ ರೈತರಾಗಿ. ಆಮೇಲೆ ಏನೇ ಒಂದು ಉತ್ತಬೇಕು ಬಿತ್ತಬೇಕು ಅಂತ ಅಂದ್ರು ಅವ್ರ ಹತ್ರ ಪ್ರತಿ ಒಂದಕ್ಕೂ ಟ್ಯಾಕ್ಟ್ರು ಅಥವಾ ಬೇರೆ ಟ್ಯಾಕ್ಟ್ರನ್ನ ಹೈರ್ ಮಾಡಿ ಅವ್ರು ಬರೋ ತನಕ ಕಾದು ಅಂತ ಟೈಮೆಲ್ಲ ವೇಸ್ಟ್ ಮಾಡ್ತಾರೆ. ಇದನ್ನೆಲ್ಲ ನಾವು 2 ವರ್ಷ ಅನುಭವಿಸಿದ್ವಿ. ಈಗ ನಾವು ಟ್ಯಾಕ್ಟ್ರಿಗೆ ಕರಿತೀವಿ, ಆ ಸೀಸನಲ್ಲಿ ಅವ್ರಿಗೆ ಬೇರೆ ಡಿಮ್ಯಾಂಡ್ಸ್ ಇರತ್ತೆ, ಅವ್ರಿಗೆ ಪರಿಚಯದವ್ರು ಇರ್ತಾರೆ, ಅಲ್ಲಿಗೆ ಹೋಗ್ಬಿಡ್ತಾರೆ. ಇನ್ನು ಅವ್ರು ಬರೋ ಹೊತ್ತಿಗೆ ಮಾಯ್ಶ್ಚರ್ ಕಡಿಮೆ ಆಗ್ಬಿಟ್ಟಿರತ್ತೆ, ಮಣ್ಣು ಹಾರ್ಡ್ ಆಗಿದೆ ಸರ್, ಈಗ ಟ್ಯಾಕ್ಟರ್ ಹೊಡಿಯೋಕ್ಕಾಗಲ್ಲ ಅಂತ ಕೆಲಸ ನಿಲ್ಲಿಸ್ತಾರೆ. ಅಂತ ಥರದಲ್ಲಿ ತುಂಬಾ ಪ್ರಾಬ್ಲಮ್ ಆಗ್ಬಿಡತ್ತೆ. ನಿಮ್ ದುಡ್ಡು ಕೈಯಲ್ಲಿ ದುಡ್ಡಿದ್ರು ನಿಮ್ಗೆ ಅನ್ಕೊಂಡಿದ್ದ ಕೆಲಸ ಆ ಟೈಮಲ್ಲಿ ಆಗಿರಲ್ಲ. ಅದಕ್ಕೋಸ್ಕರ ಯೋಚನೆ ಮಾಡಿ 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 ಕೊನೆಗೆ ಕೃಷಿ ಇಲಾಖೆ ಸಬ್ಸಿಡಿ ಬೇಸಿಸಲ್ಲಿ VST power tiller ತೊಗೊಂಡಿದ್ದೀವಿ. ಈ ಟಿಲ್ಲರ್ ತೊಗೊಂಡು ಅರೌಂಡ್ 2 ಇಯರ್ಸ್ ಆಯಿತು. ಈ ಟಿಲ್ಲರ್ ಬಂದಮೇಲೆ ನಮ್ಮ ತೋಟಕ್ಕೆ ಬೇಕಾಗಿರೋ ಎಲ್ಲ ಕೆಲಸಗಳು ಇದರಲ್ಲೇ ಮಾಡ್ಕೋತೀವಿ. ವೀಡ್ಸ್ ಕ್ಲೀನಿಂಗ್ ಆಗಲಿ, ಸಣ್ಣ ಪ್ರಮಾಣದ ಉಳುಮೆಗಳನ್ನು ಮಾಡೋದಾಗ್ಲಿ ಅಥವಾ ರೋಟೋವೇಟ್ರು, ಕಲ್ಟಿವೇಟ್ರು ಎಲ್ಲ ನಾವು ಇದರಲ್ಲೇ ಹೊಡ್ಕೋತೀವಿ. ತುಂಬಾ ಯೂಸ್ ಆಗತ್ತೆ. ಇನ್ವೆಸ್ಟ್ಮೆಂಟ್ ಅಂತ ಒಂದ್ಸಲ ಅನ್ಸ್ಬೋದು ನಿಮಗೆ, ಬಟ್ ಅದ್ರದ್ದು ಯುಟಿಲೈಸೇಷನ್ ತಗೋತಾ ಹೋದ್ರೆ ನೀವು ಇನ್ವೆಸ್ಟ್ಮೆಂಟಿಗೆ ಯಾವ ಥರನೂ ಕಂಪೇರ್ ಮಾಡೋಕ್ಕಾಗಲ್ಲ, ತುಂಬಾ ಅದ್ಭುತವಾಗಿ ನಿಮಗೆ ಸಾಥ್ ಕೊಡುತ್ತೆ. ಸೊ ಒಂದು ಟಿಲ್ಲರು ನಿಮ್ಮ ಭೂಮಿಲಿದ್ರೆ ಅದಕ್ಕೆ ತುಂಬಾ ಅನುಕೂಲ ಆಗುತ್ತೆ, ಅಡ್ವಾಂಟೇಜಸ್ ಜಾಸ್ತಿ, ಲೇಬರ್ ಓರಿಯೆಂಟೇಷನ್ ಕಡಿಮೆ ಇರುತ್ತೆ. ಟ್ಯಾಕ್ಟರ್ ಆದರೆ ಹೆವಿ ಇನ್ವೆಸ್ಟ್ಮೆಂಟು. ಇನ್ನೊಂದು ಕೃಷಿ ಭೂಮಿಲಿ ಟ್ಯಾಕ್ಟ್ರ್ ಉಳುಮೆ ಮಾಡಿದ್ರೆ ಏನಾಗುತ್ತೆ ಅಂದರೆ ಮೇಲ್ಗಡೆ ಹ್ಯೂಮಸ್ ಅಂತ ಒಂದು ಸಾವಯವ ಅಂಶ ಭೂಮಿಲಿ ಸೇರ್ಕೊಂಡಿರತ್ತೆ, ಕಾರ್ಬನ್ ಅಂಶ ಹ್ಯೂಮಸ್ ಆಗಿ ಭೂಮಿಲಿ ಸೇರ್ಕೊಂಡಿರುತ್ತೆ. ನೀವು ಹೆವಿ ವೆಯ್ಟ್ದು ಹೆವಿ ಗೇಜ್ದು ಟ್ಯಾಕ್ಟರ್ಗಳನ್ನು ನೀವು ಯೂಸ್ ಮಾಡಿದಾಗ ಆ ಫಲವತ್ತಾಗಿರೋ ಮಣ್ಣೆಲ್ಲ ಭೂಮಿ ತುಂಬಾ ಆಳಕ್ಕೆ 8 ಇಂಚು 1 ಅಡಿ ತನಕಲೂ ಆಳಕ್ಕೆ ಸೇರ್ಕೊಂಡ್ಬಿಡತ್ತೆ. ಯಾಕೆಂದ್ರೆ ಅಷ್ಟು ಸ್ಪೀಡು ಅಷ್ಟು ಡೆಪ್ತಲ್ಲಿ ಭೂಮಿ ನಿಮ್ದು ಕಲ್ಟಿವೇಟ್ ಆಗೋದಕ್ಕೆ ಫರ್ಟಿಲೈಸ್ ಎಲ್ಲ ಕೆಳಗಡೆ ಸೇರ್ಕೊಂಡ್ಬಿಡತ್ತೆ. ಫರ್ಟಿಲೈಸ್ ಇಲ್ಲದೆ ಇರೋ ನಾರ್ಮಲ್ ಮಣ್ಣು ಮೇಲ್ಗಡೆ ಬಂದ್ಬಿಡತ್ತೆ. ಅದಕ್ಕಿಂತ ಈ ಟಿಲ್ಲರ್ಗಳನ್ನು ಯೂಸ್ ಮಾಡಿದ್ರೆ ಮ್ಯಾಕ್ಸಿಮಮ್ ಒಂದು 3ರಿಂದ 4 ಇಂಚು ಭೂಮಿಗೆ ವೀಡ್ಸ್ ಕ್ಲೀನಿಂಗ್ ಆಗತ್ತೆ. ಅದ್ರ ಜೊತೆ ನಿಮಗೆ ತುಂಬಾ ಭಾರ ಬೀಳಲ್ಲ ಭೂಮಿಲಿ. ಈ ಟ್ರ್ಯಾಕ್ಟರ್ಗಳು ಉಳಿದಾಗ ಅದ್ರದ್ದು ಟೋಟಲ್ ವೆಯ್ಟ್ ಭೂಮಿ ಮೇಲೆ ಬಿದ್ದು ಭೂಮಿ ಅಂಡರ್ ಸಾಯಿಲ್ ಅಂದ್ರೆ ನಿಮ್ದು ಕೆಳಪದ್ರ ಭೂಮಿದೇನಿರುತ್ತೋ ಅದೆಲ್ಲ ಗಟ್ಟಿ ಆಗ್ತಾ ಹೋಗಿರುತ್ತೆ. ಮೇಲ್ಗಡೆ ಮಾತ್ರ ನಿಮ್ಗೆ ಸಾಫ್ಟ್ ಕಾಣುತ್ತೆ, ಕೆಳಗಡೆ ಆ ವೆಯ್ಟ್ ಟ್ರ್ಯಾಕ್ಟರ್ ಓಡಿರೋ ವೆಯ್ಟ್ ಏನಿರುತ್ತೋ ಅಷ್ಟು ನಿಮ್ ಭೂಮಿಲಿ ಬೀಳೋ ಕಾರಣ ಭೂಮಿ ಭಾರ ಆಗ್ಬಿಟ್ಟಿರುತ್ತೆ.
ಹೌದು.
ಆದ್ರೆ ಈ ಟಿಲ್ಲರ್ ಯೂಸ್ ಮಾಡೋದಕ್ಕೆ ಲೈಟ್ ವೆಯ್ಟ್ ಆಗಿರೋದಕ್ಕೆ, ಭಾರ ಕಡಿಮೆ ಇದ್ದು ವೈಬ್ರೇಷನ್ ಕಡಿಮೆ ಇರೋದಕ್ಕೆ ಭೂಮಿ ಸಾಫ್ಟ್ ಸಾಯಿಲ್ ಏನಿರುತ್ತೋ ಹಾಗೆ ಇರುತ್ತೆ, ಕೆಳಗಡೆ ಗಟ್ಟಿ ಆಗಲ್ಲ ಮಣ್ಣು.
ಓಕೆ,
ಭೂಮಿ ಒಳಗೆ ನೀರು ಇಳಿಯೋದಕ್ಕಾಗ್ಲಿ, ಯಾವುದೇ ಬೆಳೆ ಹಾಕಿದ್ರೆ ಅಲ್ಲಿ ಬೇರೆಲ್ಲ ನಿಮ್ದು ಸಾಫ್ಟ್ ಆಗಿ ಕೊಡೋದಕ್ಕಾಗ್ಲಿ tiller one of the best pattern compare to tractor.
Tractor. Okay ಸರ್, ಇದು ಒಂದು ಅಂದಾಜು ಏನ್ ಭಾರ ತೂಕ ಇರ್ಬೋದು ಸರ್ ನಿಮ್ಮ ಪ್ರಕಾರ?
ಹೌದು ಸರ್, ಇದೊಂದು 200-250 kg ಬರುತ್ತೆ ಸರ್.
KG ಒಳಗಡೆ ಇರುತ್ತೆ.
ಹಾ ಬರುತ್ತೆ.
ಓಕೆ, ಸೊ ಹತ್ತತ್ರ ಒಂದು ಇಬ್ರು ಮನುಷ್ಯರನ್ನ ನಡೆದಷ್ಟು ಭಾರ ಇರುತ್ತೆ ಅಷ್ಟೇ.
ಹಾ, ಇಬ್ರು ಮನುಷ್ಯರು ನಡೆದಷ್ಟು ಭಾರ ಬರುತ್ತೆ, ಅಷ್ಟು ಬರುತ್ತೆ.
ಸೊ ಈಗ ಒಂದು 7-8 ಟನ್ ಟ್ರ್ಯಾಕ್ಟರ್ಗಿಂತ ಸೊ ಇದು ತುಂಬಾನೇ ಉತ್ತಮ ಅಂತ
ಆಮೇಲೆ ವೈಬ್ರೇಷನ್ ತುಂಬಾ ಇರುತ್ತೆ ಟ್ರ್ಯಾಕ್ಟ್ರಲ್ಲಿ.
ಟ್ರ್ಯಾಕ್ಟರ್ ಭೂಮಿಗೆ.
ನೀವು ಡ್ರೈವಿಂಗ್ ಮಾಡ್ತಾ ಇರೋದಕ್ಕೆ ಗೊತ್ತಾಗಲ್ಲ, ಬಟ್ ಮ್ಯಾನ್ಯಲಿ ಟ್ರ್ಯಾಕ್ಟರ್ ಮುಟ್ಟಕ್ಕಾಗಲ್ಲ, ಅಷ್ಟು ವೈಬ್ರೇಷನ್ ಇರುತ್ತೆ.
ಹಾ, ಇರುತ್ತೆ. ಹೌದು.
ಆ ವೈಬ್ರೇಷನ್ ಎಲ್ಲ ಗ್ರೌಂಡ್ಗೆ ಇಳಿಯೋದು.
ಓಕೆ
ನೀವೇನೇ ವೈಬ್ರೇಷನ್ ಎಷ್ಟೇ ವೆಯ್ಟ್ ಇದ್ರೂ ಭೂಮಿಗೆ ಅದು ಎಫೆಕ್ಟ್ ಆಗೋದು. ಮೇಲ್ಗಡೆ ನಿಮ್ಗೆ ಸಾಫ್ಟ್ ಸಾಯಿಲು ಫುಲ್ ಪುಡಿ ಪುಡಿ ಮಣ್ಣು 6 ಇಂಚು 8 ಇಂಚು 10 ಇಂಚು ಹೋಗಿದೆ ಅನ್ಕೋತೀರ, ಬಟ್ ಅದ್ರ ಕೆಳಗಡೆ ಅಷ್ಟೇ ಕಂಪ್ರೆಸ್ ಆಗ್ಬಿಟ್ಟಿರತ್ತೆ.
ಓಕೆ
ಆವಾಗ ನಿಮ್ಗೆ ಎಲ್ಲಾ ತರದಲ್ಲೂ ಕೃಷಿ ಭೂಮಿಗೆ ಹೊಡೆತ ಕೊಡುತ್ತೆ,
ಕೊಡ್ತಾ. ಓಕೆ, ಅಂದ್ರೆ ಟ್ರ್ಯಾಕ್ಟರ್ ಹೆಂಗೆ ಅಂದ್ರೆ ಮೇಲ್ಗಡೆ ಮೃದು ಮಾಡಿ ಕೆಳಗಡೆ ದಮ್ಸ್ ಕಟ್ಟಿ ಹೊಡೆದು ಟೈಟ್ ಮಾಡ್ದಂಗೆ ಮಾಡ್ಬಿಡುತ್ತೆ.
ಟೈಟ್ ಮಾಡ್ಬಿಡುತ್ತೆ, ಕಾಂಕ್ರೀಟ್ ಆಗ್ಬಿಡುತ್ತೆ, ಕಾಂಕ್ರೀಟ್ ಆದಂಗೆ ಆಗ್ಬಿಡುತ್ತೆ ಭೂಮಿ.
ಓ ಸರ್, ಒಳ್ಳೆ ವಿಚಾರ ಹೇಳಿದ್ರಿ. ಇದು ತುಂಬಾ ಜನಕ್ಕೆ ಗೊತ್ತೇ ಇರ್ಲಿಲ್ಲ ಆಕ್ಚುಲಿ ಇದ್ರ ಬಗ್ಗೆ.
ಈಗ ನಮ್ಮ ಹಂಗೆ ಭೂಮಿನೂ ಆಕ್ಸಿಜನ್ನು ಅದಕ್ಕೆ ಬೇಕಾಗಿರೋ ನ್ಯೂಟ್ರಿಯೆಂಟ್ಸ್ ಎಲ್ಲ ಎಳ್ಕೊಳಕ್ಕೆ ಒಂದು ದಾರಿ ಬೇಕೇ ಬೇಕಾಗತ್ತೆ. ಆ ದಾರಿ ನಿಮ್ಮ ಮಣ್ಣಲ್ಲಿ ನೀವು ಸೃಷ್ಟಿ ಮಾಡ್ಕೊಡ್ಬೇಕಾಗತ್ತೆ.
ಹೌದು. ಹ್ಮ್ ಹ್ಮ್
ಸೊ ನಿಮ್ದು ಈ ಟಿಲ್ಲರ್ಗಳೆಲ್ಲ ಆದ್ರೆ 3ರಿಂದ 4 ಇಂಚು ಅದನ್ನ ಅಡ್ಜಸ್ಟ್ ಮಾಡ್ಕೋಬಹುದು.
ಓಕೆ.
ನಿಮ್ ಬರೇ ವೀಡ್ಸ್ ಕ್ಲೀನಿಂಗ್ ಅಂದ್ರೆ 2-2.5 ಇಂಚ್ ಹೋದ್ರೆ ಸಾಕು.
ಹಾಂ
ಆವಾಗ ಸಾಫ್ಟ್ ಸಾಯಿಲ್ ಸಾಫ್ಟ್ ಆಗಿರುತ್ತೆ, ಹ್ಯೂಮಸ್ ಪ್ರಮಾಣ ಕ್ಲೀನಾಗಿ ಸ್ಪ್ರೆಡ್ ಆಗತ್ತೆ.
ಹಾಂ ಸ್ಪ್ರೆಡ್ ಆಗುತ್ತೆ. ಓಕೆ.
ನೀವು ಎಷ್ಟು ಡೆಪ್ತ್ ಹೋಗ್ತೀರಾ ಅಂತ ಅಂತೀರೋ ಅಷ್ಟು ಭೂಮಿಗೆ ಹೊಡೆತ ಕೊಡ್ತೀರಾ ಅಂತಲೇ ಅರ್ಥ
ಹ್ಮ್. ಸೊ ಒಂದು ಟ್ರ್ಯಾಕ್ಟರ್ ಮಾಡೋ ಪ್ರತಿಯೊಂದು ಕೆಲಸನೂ ಈ ಚಿಕ್ಕದೊಂದು.
ಆಗತ್ತೆ. ಖಂಡಿತ ಮಾಡ್ಬೋದು. ರೋಟೋವೇಟ್ರು, ಇನ್ನೇನು ಕಲ್ಟಿವೇಟ್ರು, ರೋಟೋವೇಟ್ರು, ವೀಡ್ ಸ್ಕ್ರೀನಿಂಗು, ಟ್ರ್ಯಾಕ್ಟರ್ ಮೇಜರ್ ಮಾಡೋದು.
ಹಾಂ ಮೂರು. ಓಕೆ.
ಉಳಿದಂತೆ ಮಲ್ಟಿಪರ್ಪಸ್ ಮಾಡ್ಬೋದು. ಇದಕ್ಕೆ ಒಂದು ಕಂಪ್ರೆಸರ್ ಹಾಕೊಂಡು ನೀರು ಲಿಫ್ಟ್ ಮಾಡ್ಬೋದು, ಎಲ್ಲ ಪ್ರೋಸೆಸ್ ಇದೆ.
ಓಕೆ.
ಅದಕ್ಕೆ ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ಗಳೆಲ್ಲ ಹಾಕೋಬೇಕು.
ಹಾಂ
ಬಟ್ ನಿಮ್ದು ತೋಟದ್ದು ಕ್ಲೀನಿಂಗ್ ಪರ್ಪಸ್ಸು ಅಥವಾ ಈಗ ಒಂದೇನೋ ಒಂದು ನಾಟಿ ಮಾಡಬೇಕು, ಮಣ್ಣು ಸ್ವಲ್ಪ ಸಾಯಿಲು ಇದು ಮಾಡ್ಕೋಬೇಕು, ಎಳ್ಳು ಚೆಲ್ಬೇಕು ಅಥವಾ ಸೆಣಬು ಹಾಕಬೇಕು, ಫರ್ಟಿಲೈಸ್ ಮಾಡಬೇಕು ಭೂಮಿನ ಅಂದಾಗ ವರ್ಷಕ್ಕೆ ಒಂದ್ 2 ಅಥವಾ 3 ಸಲ ಇದು ಹೊಡ್ಕೋತಾ ಇದ್ರೆ ನಿಮಗೆ ಈಸಿಯಾಗಿ ಮ್ಯಾನೇಜಬಲ್.
ಹ್ಞೂ ಹ್ಞೂ ಹಾಂ ಈಸಿ ಆಗುತ್ತೆ.
ಆಮೇಲೆ ನೀವೇ ಆಪ್ರೇಟ್ ಮಾಡ್ಬೋದು.
ಸೊ ಇದು ಓಕೆ, ಇದು ಇನ್ನೂ ಇದು ಅನ್ಇವನ್ ಸರ್ಫೇಸ್ಗೂ ಹತ್ತುತ್ತಾ ಸರ್? ಸ್ವಲ್ಪ ಹಿಂಗ ಅಪ್ಪಿದ್ದು ಆ ಥರ ಎಲ್ಲ ಇದ್ರೂ ಹತ್ತುತ್ತಾ?
ಹತ್ತತ್ತೆ ಹತ್ತತ್ತೆ.
ಆ ಥರ ಏನು
ಸ್ವಲ್ಪ ನಿಮ್ಗೆ ಇದು ಓಡಿಸಿ ಓಡಿಸಿ ಪ್ರಾಕ್ಟೀಸ್ ಬಂದ್ರೆ ನಿಮ್ಗೆ ಈಸಿ ಆಗತ್ತಷ್ಟೆ.
ಅಭ್ಯಾಸ ಆಗಬೇಕು. ಓಕೆ.
ಮಾಡೋದೇನು ಕಷ್ಟ ಅಲ್ಲ.
ಹಾಂ
ಬಟ್ ಈಗ ನಮಗೂ ತಗೊಂಡು ಫಸ್ಟ್ ಒಂದೆರಡು ಸಲ ನಾವು ಲೇಬರ್ನ ಕರ್ಸೆ ಮಾಡಿಸಿದ್ವಿ.
ಹ್ಞೂ
ಅವ್ನು ಯಾವಾಗ ಕೈ ಬಿಟ್ನೋ ನಮ್ ಕೆಲಸ ಆಗ್ಲೇಬೇಕಾಯ್ತು.
ಓಕೆ.
ಆವಾಗ ನಾವು ಆ ಫೀಲ್ಡಿಗೆ ಇಳಿತೀವಿ.
ಇಳಿತೀವಿ. ಹೌದು.
ಎಲ್ಲಿ ತನಕ ಬೇರೆಯವ್ರ ಮೇಲೆ ನೀವು ಡಿಪೆಂಡೆನ್ಸ್ ಇರತ್ತ ಅಲ್ಲಿ ತನಕ ಹೊಸ ಯೋಚನೆಗಳು ಯಾವುದು ಬರಲ್ಲ, ನಾವು ಕೈಯೂ ಹಾಕಲ್ಲ.
ಹ್ಞೂ ಹ್ಞೂ
ಈ ಟಿಲ್ಲರ್ಗಳು ನೀವೇ ಮ್ಯಾನ್ಯಲಿ ಆರಾಮಾಗಿ ಆಪರೇಟ್ ಮಾಡ್ಕೋಬೋದು. ನಿಮ್ಗೆ 2 ಗಂಟೆ ಫ್ರೀ ಇತ್ತಾ 2 ಗಂಟೆ ಹೊಡ್ಕೊಳ್ಳಿ.
ಓಕೆ.
ಟ್ರ್ಯಾಕ್ಟರ್ ಬಂದ ಅವನೆಲ್ಲ ಒಂದ್ ಕಡೆ ಬೀಡಿ ಹೊಡಿತಾ ನಿಂತ ಅರ್ಧ ಗಂಟೆ ವೇಸ್ಟ್ ಮಾಡ್ದ, 400-500 ರೂಪಾಯಿ ಬಿಲ್ ಮಾಡ್ದ ಇರಲ್ಲ.
<laughs> ಹೌದು ಹೌದು.
ಇದಾದ್ರೆ ನಿಮ್ದೇ ಆಸ್ತಿ, ನಿಮ್ಗೆ ಅದಕ್ಕೆ ಮೇಂಟೆನೆನ್ಸು ಈ VST ಟಿಲ್ಲರ್ಗಂತೂ ಗೌರ್ಮೆಂಟ್ ಸಬ್ಸಿಡಿಲಿ ಒಳ್ಳೆ ರೇಟಿಗೆ ಸಿಗತ್ತೆ.
ಹ್ಞೂ ಹಾಂ ಹಾಂ
ಮೇಕ್ ಇನ್ india ಅಲ್ಲ, make in Karnataka brand.
ಹೌದು.
ಬ್ರ್ಯಾಂಡ್ ಪ್ರಮೋಷನ್ ದಯವಿಟ್ಟು ಮಾಡ್ತಾ ಇದ್ದೀವಿ ಅಂತ ಯಾರು ಅನ್ಕೋಬೇಡಿ.
<laughs> ಇಲ್ಲ.
ರೈತರಿಗೆ ಅನುಕೂಲ ಆಗೋ ವಿಷಯಗಳನ್ನ ನಾವು ತಲುಪಿಸೋ ವಿಷಯ ಅಷ್ಟೇ.
ಹೌದು ಹೌದು.
ಬ್ರ್ಯಾಂಡ್ ನಿಮಗ್ ಬಿಟ್ಟಿದ್ದು, ತಗೊಳ್ಳೋದು ಬಿಡೋದು ನಿಮ್ಗೆ ಬಿಟ್ಟಿದ್ದು. ಇದು Karnataka ಸರ್ಕಾರ ಕೃಷಿ ಇಲಾಖೆ ವತಿಯಿಂದ ನಮಗೆ ಸಬ್ಸಿಡಿ ಸಿಕ್ಕಿರತ್ತೆ.
ಹ್ಞೂ
ಇದರದ್ದು ಪ್ರೈಸ್ ಎಲ್ಲ ಏನಾಗತ್ತೆ ಅಂತ ಫೈನಲಿ ನಾನು ಎಕ್ಸ್ಪ್ಲೈನು ಮಾಡ್ತೀನಿ.
ಓಕೆ ಸರ್, ಮತ್ತೆ ನೀವು ಈಗ ಇದ್ರಲ್ಲಿ ಏನೇನು ಕೆಲಸ ಮಾಡ್ಬೋದು ಅಂತ ಒಂದು ಸ್ಟಾರ್ಟ್ ಮಾಡಿ ತೋರಿಸ್ಬೋದಾ ಸರ್?
ಹಾ, ಖಂಡಿತ ತೋರಿಸ್ತೀನಿ.
ಮತ್ತೆ ಅದು ಮಾಡೋಕ್ಕೂ ಮುಂಚೆ ಇದ್ರ ಮೇಂಟೆನೆನ್ಸ್ ಏನೇನು ಬರುತ್ತೆ ಸರ್ ಒಂದು ವರ್ಷಕ್ಕೆ? ಈಗ ಕೆಲವರು ಟ್ರ್ಯಾಕ್ಟರ್ ಅಂದ್ರೆ ಒಂದಷ್ಟು ಮೇಂಟೆನೆನ್ಸ್ ಇರುತ್ತೆ, ಅದೇ ಥರ ಇದ್ರಲ್ಲಿ ಏನು ಮೇಂಟೆನೆನ್ಸ್ ಬರುತ್ತೆ?
ಮೇಂಟೆನೆನ್ಸ್ ಅಂದ್ರೆ ಸರ್, ಈಗ ಒಂದು ಗಾಡಿನೋ ಟೂ ವೀಲರ ಕಾರ ಇದ್ರೆ ಯಾವ ತರ ನಾವು oil changing, air pressure check ಮಾಡ್ಕೋಬೇಕು.
ಹ್ಞೂ
ವೀಲ್ಗೆ ಏರ್ ಪ್ರೆಷರ್ ಕರೆಕ್ಟ್ ಆಗಿರ್ಬೇಕು ಫಸ್ಟ್.
ಓಕೆ. ಹ್ಞೂ
ಉಳಿದಂತೆ ಇಂಜನ್ ಆಯಿಲು, ಕೂಲೆಂಟ್ ಆಯಿಲು ಕರೆಕ್ಟಾಗಿ ನಾವು ಮೇಂಟೈನ್ ಮಾಡಬೇಕಾಗುತ್ತೆ.
ಓಕೆ.
ಆಮೇಲೆ ಮೇಂಟೆನೆನ್ಸ್ ಅಂದರೆ ನಾವು ಇದು ಬನ್ನಿ ಇಲ್ಲಿ, ಇದು ರೋಟೋವೇಟರ್ ಬ್ಲೇಡ್ ಅಂತ ಕರಿತೀವಿ.
ಹ್ಞೂ ಓಕೆ.
ಈ ರೋಟೋವೇಟರ್ ಬ್ಲೇಡು ಸೌದ್ ಹೋದಾಗ ಇದನ್ನು ಒಂದು ಸಪ್ರೇಟ್ ಸಪ್ರೇಟ್ ಇದು ನಾವೇ ಸ್ಪಾನರ್ಸ್ ಇರುತ್ತೆ, ಇದು ಡಿಸ್ಮ್ಯಾಂಟಲ್ ಮಾಡಿ ಹೊಸ ಬ್ಲೇಡ್ ಹಾಕೊಂಡ್ರೆ ನಿಮ್ಮದು ಯೂಸೇಜಿಗೆ ತಕ್ಕಂತೆ ಅದು ಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ. ಹಾಂ ಬೇಕಾಗುತ್ತೆ.
ಕಂಟಿನ್ಯೂಸ್ ನೀವು ಕಲ್ಟಿವೇಟು ರೋಟೋವೇಟ್ ಮಾಡ್ತಾ ಇದ್ರಿ ಅಂದ್ರೆ ಬೇಗ ಸವಿಯತ್ತದು.
ಓಕೆ.
ಆವಾಗ ಒಂದ್ಸಲ ಅದು ಒಂದು 2,000 ಖರ್ಚಾಗತ್ತೆ.
ಹಾಂ,
ಒಂದ್ಸಲ ಬ್ಲೇಡ್ ಹಾಕೊಂಡ್ರೆ ಸುಮಾರು ಒಂದು 6 ತಿಂಗಳು ಅಥವಾ ನಿಮ್ದು ಒಂದು 4 ಎಕರೆ ಇದ್ರೆ ಒಂದು 2-3 ಸಲ ನೀವು ಕಲ್ಟಿವೇಟ್ ರೋಟೋವೇಟ್ ಮಾಡ್ಬೋದು.
ಮಾಡ್ಬೋದು. ಸೊ ಇದ್ರದ್ದು ನಿಮ್ಗೊಂದು ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ 2 ವರ್ಷಕ್ಕೆ ಒಂದ್ಸತಿ ಬ್ಲೇಡ್ ಚೇಂಜ್ ಮಾಡ್ಬೇಕಾ?
ಅಷ್ಟು ಬರುತ್ತೆ
ಯಾಕಂದ್ರೆ ನಮ್ದೊಂದು ಬರೀ ಒಂದ್ 4 ಎಕರೆ ಇತ್ತು ಅಂದ್ಕೊಳ್ಳೋಣ ಸರ್ ಅಂದಾಜು.
ಸರ್. ಈಗ ಇದಕ್ಕೆ ಬೆಸ್ಟ್ ಪ್ಯಾಟ್ರನ್ ಅಂದ್ರೆ ನಾವು ಒಂದು ಟ್ಯಾಕ್ಟರ್ ಕರ್ಸಿದ್ರೆ ಎಷ್ಟು ಖರ್ಚಾಗತ್ತೆ, ಒಂದು ಟಿಲ್ಲರ್ ಇದ್ರೆ ಎಷ್ಟು ಖರ್ಚಾಗತ್ತೆ ನೋಡೋಣ.
ಓಕೆ.
ಅವಾಗ ನಿಮ್ಗೆ ಐಡಿಯಾ ಬರುತ್ತೆ. ಒಂದು ಟ್ಯಾಕ್ಟ್ರ್ ಅವರೇಜ್ 800 ರಿಂದ 1000 ರೂಪಾಯಿ ಒಂದು ಗಂಟೆಗೆ ಮಾಡ್ತಾನೆ.
1000 ರೂಪಾಯಿ ಸರ್, 800 ಇಲ್ವೇ ಇಲ್ಲ ಬಿಡಿ.
1000 ರೂಪಾಯಿ ಮಾಡ್ತಾನೆ.
ಹಾಂ
ಯಾಕೆ ನಾವು ಕರ್ಸ್ದೆ ಈಗ 2-3 ವರ್ಷ ಆಗೋಗಿದ್ದಕ್ಕೆ ರಿವೈಸ್ಡ್ ಪ್ರೈಸ್ ನಮ್ಗೆ ಗೊತ್ತಿಲ್ಲ, ಅಷ್ಟೆಲ್ಲ ಅಪ್ಡೇಟ್ ಆಗಿಲ್ಲ ಅನ್ಸುತ್ತೆ.
ಹಾಂ, ಗೊತ್ತಿಲ್ಲ ಈಗ. <laughs>
ಸೊ ಈಗ 1000 ರೂಪಾಯಿ ಅಂತ ಹೇಳಿದ್ರಿ.
ಹಾಂ,
1000 ರೂಪಾಯಿ ಅಂದ್ರೆ ಒಂದ್ 4 ಎಕರೆ ನಂಗೆ ರೋಟೋವೇಟ್ ಮಾಡಿಸ್ಬೇಕು ಅಂದ್ರೆ 6 ಗಂಟೆ ಕೆಲಸ ಆಗುತ್ತೆ.
ಹೌದು, 6,000 ರೂಪಾಯಿ ಒಂದ್ ಸತಿಗೆ 6,000 ರೂಪಾಯಿ.
ಮಿನಿಮಮ್ 6 ಗಂಟೆ, 6,000 ಆಯ್ತು. ಆಯ್ತಾ? ಆಮೇಲೆ ಟ್ಯಾಕ್ಟರ್ದು ವಿಡ್ತು ಜಾಸ್ತಿ ಬರುತ್ತೆ, 6 ಅಡಿ 7 ಅಡಿ ಬರುತ್ತೆ, ಇದಾದ್ರೆ 3 ಅಡಿ ಬರುತ್ತೆ.
ಹೌದು. ಹ್ಞೂ, ಓಕೆ,
ನಿಮ್ಗೆ ಇಂಟರ್ ಕ್ರಾಪ್ ಅಲ್ಲಿ ಮಾಡಕ್ಕೆ ಟಿಲ್ಲರ್ ಬೆಸ್ಟ್.
ಬೆಸ್ಟ್. ಹೌದು
ಟ್ಯಾಕ್ಟರ್ ಆದ್ರೆ ಬೇರೆ ಗಿಡಗಳಿಗೆ ಡ್ಯಾಮೇಜ್ ಆಗುತ್ತೆ.
ಹೌದು
ಟ್ಯಾಕ್ಟರ್ನ ಸ್ಮಾಲ್ ರೇಡಿಯಸ್ ಅಲ್ಲಿ ನೀವು ತಿರುಗಿಸಿ ಕಟ್ ಮಾಡೋಕ್ಕಾಗಲ್ಲ, ಜಾಸ್ತಿ ಜಾಗ ಬೇಕು ಅಂದ್ರೆ ನೀವು ಫೆನ್ಸಿಂಗ್ ಸೈಡ್ ಜಾಸ್ತಿ ಜಾಗ ಬಿಟ್ಕೊಂಡಿರ್ಬೇಕು, ಇಲ್ಲ ಅಂದ್ರೆ ಗಿಡ ಡ್ಯಾಮೇಜ್ ಮಾಡ್ತಾನೆ.
ಹೌದು. ಹ್ಞೂ ಹ್ಞೂ, ಹೌದು. ಹ್ಞೂ,
ನಿಮ್ದು ವರ್ಷಗಟ್ಟಲೆ ಬೆಳೆದಿರೋ ಗಿಡ ಒಂದ್ ಶಾಟಿಗೆ ಕ್ಲಿಯರ್ ಮಾಡ್ತಾನೆ.
ಓಕೆ.
ಅವನಿಗೆ ಕೇಳಿದಷ್ಟು ದುಡ್ಡು ಕೊಡ್ಬೇಕು, ಗಿಡನೂ ಡ್ಯಾಮೇಜ್ ಮಾಡ್ಬೇಕು, ಮಣ್ಣು ಹಾಳು ಮಾಡ್ಕೋಬೇಕು.
ಹ್ಞೂ, ಡ್ಯಾಮೇಜ್ ಮಾಡು. ಹೌದು,
ಆದ್ರೆ ಅದ್ಯಾವುದು ನಿಮ್ ಟೈಮಿಗೆ ಸಿಗ್ತಾ ಇರಲ್ಲ.
ಸಿಗ್ತಾ ಇರಲ್ಲ. ಹೌದು.
ಆದ್ರೆ ಟಿಲ್ಲರ್ ಇಟ್ಕೊಂಡ್ರೆ ಅದರಿಂದ ಎಲ್ಲ ಇನ್ನು ಹೇಳಿದ ಪಾಯಿಂಟ್ ಎಲ್ಲ ರಿವರ್ಸ್ ಆಗತ್ತೆ, ಅಡ್ವಾಂಟೇಜ್ ಇದೆ.
ಹಾಂ, ಅಡ್ವಾಂಟೇಜ್.
ಸೊ ನೀವು ಒಂದ್ಸಲ ಟ್ಯಾಕ್ಟ್ರಿಗೆ 6,000 ಅಂತ ಏನ್ ಹೇಳಿದ್ನಲ್ಲ, ಆ ಬಜೆಟ್ ಇಟ್ಕೊಂಡ್ಬಿಟ್ರೆ ವರ್ಷ ಫುಲ್ಲು ನೀವು ಡೀಸೆಲಿಗೆ ಬಿಟ್ಟು ರೋಟೋವೇಟರ್ ಬೇಡ್ ಆಗಲಿ, ಇಂಜನ್ ಆಯಿಲ್ ಆಗಲಿ, ಕೂಲೆಂಟ್ ಆಯಿಲ್ ಆಗಲಿ, ಏರ್ ಪ್ರೆಷರ್ ಆಗಲಿ, 6,000ದಲ್ಲಿ ಕಣ್ಣು ಮುಚ್ಕೊಂಡು ಆಗೋಗುತ್ತೆ, ಎಲ್ಲ ಆಗೋಗತ್ತೆ.
ಹ್ಞೂ, ಹೌದು, ಎಲ್ಲ ಆಗೋಗಿ ಇನ್ನೊಂದಷ್ಟು ದುಡ್ಡು ಮಿಕ್ಕತ್ತೆ.
ಒಂದ್ಸಲ ನೀವು ಟ್ಯಾಕ್ಟರ್ ಹೊಡ್ಸೋ ದುಡ್ಡಲ್ಲಿ ಅದೇ ದುಡ್ಡನ್ನು ನೀವು ಅಕೌಂಟಲ್ಲಿ ಇಟ್ಕೊಂಡು ಇದಕ್ಕೆ ಇನ್ವೆಸ್ಟ್ ಮಾಡ್ತಾ ಇದ್ರೆ ನನ್ನ ಪ್ರಕಾರ ಡೀಸೆಲ್ ಒಂದು ಅರ್ಧ ಭಾಗ ಅದರಲ್ಲೇ ಆಗೋಗುತ್ತೆ, ಅರ್ಧ ಭಾಗ ಆಗೋಗುತ್ತೆ.
ಹಾಂ, ಹ್ಞೂ ಹ್ಞೂ, ಆಗೋಗುತ್ತೆ. ಓಕೆ. ಪ್ಲಸ್ ಅದು ಒಂದ್ಸತಿಗೆ ನೀವು ಹಿಂಗೆ ನೀವು ಹೇಳ್ದಂಗೆ ಒಂದಷ್ಟು ನೀವೊಂದು ಹಸು ಸಾಕೊಂಡಿರ್ತೀರ, ಅದಕ್ಕೆ 3 ತಿಂಗ್ಳಿಗೆ ಒಂದ್ಸತಿ ನೀವು ಹುಲ್ಲು ಬೆಳಿಬೇಕು, ಜೋಳ ಬೆಳಿಬೇಕು, ಪ್ರತಿ ಸತಿ ಟ್ರ್ಯಾಕ್ಟರ್ ಕರ್ಸಿದ್ರೆ ಸೊ ಅಟ್ಲೀಸ್ಟ್ ವರ್ಷಕ್ಕೆ ಒಂದ್ 3 ಸತಿ ಕರ್ಸ್ತೀವಿ ಅಂದ್ರೆ 6 3 18, ಅಲ್ಲ ಮೂರೇ ಇಟ್ಕೊಂಡ ಆವ್ರೇಜ್ 18, 20,000.
ಹೌದು, ಆಗಲ್ಲ. ಬೇಕು ಸರ್, 3 ರಿಂದ 4 ಸಲ, 4 ಸಲ ಅಂತೂ ಕರೆಸ್ತೀವಿ. 20,000 ಆಗೋಯ್ತು, 18-20 ಸಾವಿರ ಖರ್ಚು ಬರುತ್ತೆ.
ಸೊ ಇದರಲ್ಲಿ ನೀವು 10,000ದೊಳಗಡೆ ನೀವೆಲ್ಲ ಮೇಂಟೈನ್ ಮಾಡಿ ಸೇರಿಸಿ ಸೇರಿಸಿ
ಡೀಸೆಲ್ಲು ಸೇರಿಸಿ. ಆಮೇಲೆ ನಿಮಗ್ ಬೇಕಾದಾಗ ನಿಮ್ಗೆ ಸಿಗತ್ತೆ ಸರ್. ನಿಮಗ್ ಬೇಕಾದಾಗ ಈಗ ಬೆಳಗ್ಗೆ ನೀವು ಫ್ರೀ ಇರ್ತೀರಾ, ಮಧ್ಯಾಹ್ನ ಎಲ್ಲ ಒಂದ್ ಕಡೆ ಹೋಗೋ ಕೆಲಸ ಇರತ್ತೆ, ಅಥವಾ ಮಧ್ಯಾಹ್ನ ಬಿಸಿ ಇರ್ತೀರಾ, ಬೆಳಗ್ಗೆ ಫ್ರೀ ಇರ್ತೀರಾ, ಯಾವ್ದೋ ಒಂದ್ ಟೈಮು ನಿಮ್ ಟೈಮಿಗೆ ನಿಮ್ಗೆ ಎಷ್ಟಾಗತ್ತ ಒಂದೇ ಗಂಟೆ ಓಡಿಸಿ, ದಿನಕ್ಕೆ 4 ಲೈನ್ ಹೊಡ್ಕೊಂಡು ಹೋದ್ರು ದಿನಕ್ಕೆ ಒಂದ್ ಅಲ್ಲ ವಾರಕ್ಕೆ ಒಂದ್ ಎಕರೆ ಮೇಂಟೈನ್ ಮಾಡ್ಕೊಳ್ಳಿ.
ಅದು ಮೈನ್ ಪಾಯಿಂಟ್. ಹ್ಮ್ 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 ಹಾ,
ಆವಾಗ ನಿಮ್ಗೆ ಎಕ್ಸಸೈಸ್ ಆದಂಗ ಆಗತ್ತೆ, ಫಿಟ್ನೆಸ್ ಬರುತ್ತೆ, ಆರೋಗ್ಯ ವೃದ್ಧಿ ಆಗತ್ತೆ, ನಿಮ್ ಭೂಮಿ ಆರೋಗ್ಯ ವೃದ್ಧಿ ಆಗತ್ತೆ, ಖರ್ಚು
ಹೌದು ಹೌದು ಹೌದು. ಭೂಮಿ ಜೊತೆಗೆ ನಮ್ಮ ಆರೋಗ್ಯನೂ ವೃದ್ಧಿ ಆಗುತ್ತೆ.
ಉಳಿಯತ್ತೆ, ಎಲ್ಲಾ ತರದಲ್ಲೂ ಬೆನಿಫಿಟ್.
ಹೌದು. ಹಾ,
ಡಿಪೆಂಡೆನ್ಸಿ ಇರಲ್ಲ, ಯಾವನೋ ಬಂದ್ ಮಾಡಿದ್ರೆ ಕೆಲಸ ಆಗತ್ತೆ ಅಂತ ಇರಲ್ಲ, ನೀವೇ ಆಪರೇಟ್ ಮಾಡ್ಕೋಬಹುದು.
ಹೌದು. ಇನ್ನೊಂದೇಂದ್ರೆ ನಮ್ಗೆ ಹೆಂಗ್ ಬೇಕು ಹಂಗ್ ಉತ್ಕೊಬೋದು. ಈಗ ನೀವ್ ಯಾರೋ ಟ್ರ್ಯಾಕ್ಟರ್ ಹೇಳಿದ್ರಿ ಅಂದ್ರೆ ಅವ್ನ್ ತುಂಬಾ ಆಳಕ್ಕೆ ಕೂತ್ ಬಿಡ್ತಾನೆ.
ಮಾಡ್ಕೋಬಹುದು. ಆಳ ಇಲ್ಲ, ಆಳ ಹೂಳು ಅಂದ್ರೆ ಅವಾಗ ಕಡಿಮೆ ಉಳ್ತಾನ, ಮಣ್ಣು ಮಾಯಿಶ್ಚರ್ ಇಲ್ಲ ಅಥವಾ ಡ್ರೈ ಆಗೋಗಿದೆ, ಇಲ್ಲ ಕಲ್ಲು ಜಾಸ್ತಿ ಸಿಗ್ತಾ ಇದೆ ಸರ್.
ಹೌದು. ಹ್ಮ್ ಹ್ಮ್ ಹ್ಮ್.
ಕತೆಗಳು ತುಂಬಾ ಹೇಳ್ತಾರೆ.
ಹೌದು.
ನಾವ್ 2 ವರ್ಷ ನೋಡಿದ್ವಿ, ಕೈಗೆ ಸಿಗಲ್ಲ, ಅವ್ರು ಬೇಕಾದಾಗ ಸಿಗಲ್ಲ.
ಹಾ. ಹಾ. ಓಕೆ.
ಅದಕ್ಕೆ ಕೊನೆಗೆ ನಮ್ಗೆ ಬಂದ ಒಂದು ಐಡಿಯಾ ಅಂದ್ರೆ ಟಿಲ್ಲರ್ ತಗೊಳ್ಳೋದು ಅಂತ.
ಇದು ತಂದು. ಓಕೆ ಸರ್, ಈಗ ಇದು ಸ್ಟಾರ್ಟ್ ಮಾಡಿ ನೋಡಿ.
ಸೊ ಅದ್ರ ಬೇಸಿಸ್ ಅಲ್ಲಿ ಈಗ ವರ್ಕ್ ಮಾಡ್ತಾ ಇದೀವಿ. ಹಾ ಹಾ ಸರಿ ಸರಿ, ಹಾ ಓಕೆ.
ಈಗ ನೀವು ಇಷ್ಟು ಹೊಡೆದಿದ್ದೀರ, ಈಗ ಈ ಸಾಲು ಹೊಡೆದಿಲ್ಲ. ಈಗ ಇದನ್ನ ಸ್ಟಾರ್ಟ್ ಮಾಡಿ ಈ ಸಾಲಲ್ಲಿ ಒಂದ್ಸತಿ ಮಾಡಿ ಪ್ರತಿಯೊಬ್ಬರಿಗೂ ತೋರ್ಸೋಣ, ಕಾಣುತ್ತೆ ಕರೆಕ್ಟಾಗಿ.
ಹಾ, ಅದಕ್ಕೆ ಇದಕ್ಕೆ ಏನ್ ಚೇಂಜಸ್ ಇರತ್ತೆ ಕಾಣುತ್ತೆ. ಸರಿ, ಓಕೆ.
ನೋಡಿ, ಈಗ ಈ ತರ ಇದೆ ಜಮೀನು. ಈಗ ಇದೇ ನಾವು ಒಂದು ಟಿಲ್ಲರ್ ಯೂಸ್ ಮಾಡಿ ಮಾಡ್ತೀವಿ, ನೋಡಿದ್ರೆ ಆಗ ನಿಮ್ಗೆ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಎಸ್ ಸರ್, ಸ್ಟಾರ್ಟ್ ಮಾಡಿ ಸರ್. ಸೊ ಸ್ಟಾರ್ಟ್ ಮಾಡೋದು ಇಲ್ಲಿ.
ಹಾ, ಇಲ್ಲಿ ಅಲ್ಲ, ಅದು ಹಾಕೊಂಡ್ಬಿಟ್ರೆ ಆಯ್ತು.
ಓ ಸೂಪರ್ ಸರ್. ನಾನು ತುಂಬ ವೈಬ್ರೇಷನ್ ಇರುತ್ತೆ ಅನ್ಕೊಂಡೆ ಸರ್.
ಇಲ್ಲ ಇಲ್ಲ ಇಲ್ಲ, ಏನಿರಲ್ಲ.
ಹಾಂ
ಅಂದ್ರೆ ತುಂಬಾ ಮಿನಿ ಟಿಲ್ಲರ್ ಆದ್ರೆ ವೈಬ್ರೇಷನ್ ಜಾಸ್ತಿ ಬರುತ್ತೆ.
ಹಾಂ
ಇದು ಅವರೇಜ್ ಟಿಲ್ಲರ್, ಅದಕ್ಕೆ ಗೌರ್ಮೆಂಟ್ ಅವ್ರು ಇದೇ ರೆಫರ್ ಮಾಡಿರೋದು.
ಓಕೆ.
ಹಾ, ನೋಡಿ ವೀಕ್ಷಕರೇ, ಈಗ ಒಂದ್ 5 ನಿಮಿಷ ವರ್ಕ್ ಮಾಡಿರೋದಷ್ಟೇ. ಸೊ
ಹೌದು
ರೋಟೋವೇಟರ್ ಯೂಸ್ ಮಾಡಿರೋದು. ರೋಟೋವೇಟರ್ ಆದ್ಮೇಲೆ ತುಂಬಾ ಆಳ ಹೋಗಿಲ್ಲ ನೋಡಿ, ಇಲ್ಲಿ 3 ಇಂಚು 3 ಇಂಚು ಹೋಗಿಲ್ಲ, 2.5 ಇಂಚು, 2.5 ಇಂಚು ಹೋಗಿದ್ರೆ ಮ್ಯಾಕ್ಸಿಮಮ್.
ಹೌದು, ತುಂಬ ಆಳ ಹೋಗಿಲ್ಲ. ಹಾಂ, 3 ಇಂಚು ಹೋಗಿಲ್ಲ. ಹೌದು. ಹ್ಞೂ
ಮೇಲ್ಗಡೆ ವೀಡ್ ಸ್ಕ್ರೀನ್ ಆಗತ್ತೆ.
ಹೌದು.
ಕಳೆಗಳು ಕೆಲವೊಂದು ಬೆಳೆಗಳಿಗೆ ತುಂಬಾ ಮಾರಕವಾಗಿರುತ್ತೆ.
ಹ್ಞೂ
ಆಮೇಲೆ ಬೆಳೆ ಕುಂಠಿತಕ್ಕೂ ಕಾರಣ ಆಗುತ್ತೆ.
ಹೌದು.
ಹಾಗಂತ ನೀವು ವೀಡ್ ಸ್ಕ್ರೀನಿಂಗ್ ಪರ್ಪಸ್ ಅಲ್ಲಿ ರೋಟೋವೇಟರ್ ಹೊಡೆದು ತುಂಬಾ ಆಳಕ್ ಮಣ್ಣು ಹೊಡೆದ್ರು, ನಾನು ಮೊದಲೇ ಹೇಳಿದಂತೆ ಹ್ಯೂಮಸ್ ಮಣ್ಣಿನ ಅಂಶಗಳೆಲ್ಲ ಭೂಮಿ ಒಳಗೆ ಸೇರ್ಕೊಂಡು ಬೆಳೆಗದು ಅಷ್ಟು ಬೇರು ಕೊಡದೆ ಅದರಿಂದ ನೆಗೆಟಿವ್ ಇಂಪ್ಯಾಕ್ಟ್ ಆಗುತ್ತೆ.
ಹ್ಞೂ ಹೌದು. ಹ್ಞೂ ಹ್ಞೂ
ಬಟ್ ಈ ತರ ಟಿಲ್ಲರ್ ಹೊಡ್ಕೊಳ್ಳೋದ್ರಿಂದ ಟೈಮಿಗೆ, ನಿಮ್ಮ ಟೈಮಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ಆಳದಲ್ಲಿ ಭೂಮಿ ಫಲವತ್ತತೆ ಮಾಡ್ಕೊಳಕ್ ತುಂಬಾ ಅನುಕೂಲ.
ಹ್ಞೂ ಆಗುತ್ತಾ. ಹೌದು ಹೌದು ಸರ.
ಮೇಜರ್ ರೈತರಿಗೆ ವೀಡ್ ಸ್ಕ್ರೀನಿಂಗ್ಗೆ ಮೇಜರ್.
ಹೌದು
ಯಾಕೆಂದ್ರೆ ತೋಟ ಏನ್ ಸರ್ ಹಿಂಗೆಲ್ಲ ಕಳೆ ಬೆಳೆದಿ ಅಂತ ಕೇಳೋರು ತುಂಬಾ ಇರ್ತಾರೆ.
ಹೌದು,
ಬಟ್ ಕೆಲವೊಂದ್ಸಲ ಕಳೆ, ಕೆಲವೊಂದ್ ಕಳೆಗಳಿದ್ರೆ ಸಪೋರ್ಟಿಂಗ್ ಆಗಿರತ್ತೆ.
ಒಳ್ಳೇದು. ಹೌದು,
ಆಮೇಲೆ ನಮ್ದು ಹಸುಗಳೆಲ್ಲ ಇರೋದಕ್ಕೆ ಕಳೆಗಳು ಕೆಲವೊಂದ್ಸಲ ಮೇವ್ಗೂ ಯೂಸ್ ಮಾಡ್ಕೋತೀವಿ.
ಯೂಸ್ ಮಾಡ್ಕೊಂತೀರ. ಹಾಂ,
ಆದ್ರೆ ಎಕ್ಸ್ಟ್ರಾ ಈ ಪಾರ್ಥೇನಿಯಂ ಅಂತ ಅನ್ವಾಂಟೆಡ್ ಕಳೆಗಳೇನಿರುತ್ತೆ ವೀಡ್ಸ್ಗಳನ್ನ ಕ್ಲೀನ್ ಮಾಡಕ್ಕೆ ಟಿಲ್ಲರ್ is the best.
ಅದನ್ನ ತಕ್ಕೊಳಕ್ಕೆ.
ಸರ್, ಈಗ ಆಕ್ಚುಲಿ ನಾನು ಓಡಿಸ್ದೆ. ನಾನು ಏನಕ್ಕೆ ಓಡಿಸ್ದೆ ಅಂದ್ರೆ ಆಕ್ಚುಲಿ ತುಂಬಾ ಜನ ಇದು ತುಂಬಾ ವೈಬ್ರೇಷನ್ ಇರುತ್ತೆ, ಮಾಡಕ್ಕೆ ಆಗಲ್ಲ.
ವೈಬ್ರೇಷನ್
ನಾನು ಇಲ್ಲಿವರೆಗೆ ಯಾವತ್ತೂ ಓಡಿಸೇ ಇಲ್ಲ, ಇದೆ ಫಸ್ಟ್ ಟೈಮ್ ಓಡಿಸಿದ್ದು. ಬಟ್ ನನ್ಗೇನು ಅಂತದ ಕಷ್ಟ ಅಂತ ಅನ್ಸ್ಲಿಲ್ಲ.
ಕಷ್ಟ ಅನ್ಸ
ಒಂದ್ ಸ್ವಲ್ಪ ನಿಮ್ಗೆ ಅಭ್ಯಾಸ ಆಗ್ಬೇಕಷ್ಟೇ, ಹೆಂಗ್ ತಿರುಗ್ಸೋದು ಏನು ಎತ್ತ ಅಂತ.
ಅಷ್ಟೇ ಅಷ್ಟೇ ಅಷ್ಟೇ. ಹೌದು.
ಅದ್ ಬಿಟ್ರೆ ತುಂಬಾ ಈಸಿ ಇದೆ ನನ್ನ ರೈತ ಮಿತ್ರರೇ ಇದೆಲ್ಲಾನು. ಸರ್, ಇದಕ್ಕೆ ಈಗ ಫೈನಲ್ ಬೆಲೆಗೆ ಬರೋಣ ಸರ್.
ಹಾಂ
ಇದು ಏನ್ ಬೆಲೆ ನೀವು ತಗೊಂಡು ಆಲ್ರೆಡಿ 2 ವರ್ಷ ಆಯ್ತು ಅಂದ್ರೆ ಅವಾಗಿಂದ ಹೇಳೋಣ, ಈಗ ತುಂಬಾ ವೇರಿಯೇಷನ್ಸ್ ಇರುತ್ತೆ.
ಹಾಂ, ಇಲ್ಲ, ತುಂಬ ಏನು ವೇರಿಯೇಷನ್ ಇಲ್ಲ.
ಹಾ ಹಾ
ಅವಾಗ ಇವಾಗ ಒಂದು 5% ಏನೋ ಪ್ಲಸ್ಸಲ್ಲಿದೆ ಅಂತ ವಿಷಯ ಕೇಳ್ಪಟ್ಟೆ.
ಓಕೆ,
ಆವಾಗ ನಾವು ತಗೊಂಡಾಗ 2,20,000 ರೇಟ್ ಇತ್ತು.
ಇದಕ್ಕೆ
1.25 ನಾವು ಪೇಮೆಂಟ್ ಮಾಡಿದ್ದು.
ಹಾ ಸಬ್ಸಿಡಿ ಸಿಕ್.
ಅರೌಂಡ್ 1 ಲಕ್ಷ ತನಕ ನಮಗೆ ಸಬ್ಸಿಡಿ ಸಿಕ್ಕಿತ್ತು.
ಓ
ಕೃಷಿ ಇಲಾಖೆಯಲ್ಲಿ ಅಪ್ಲೈ ಮಾಡಿ, ನಿಮ್ಮದು ತಾಲೂಕು ಕೃಷಿ ಅಧಿಕಾರಿಗಳು DD ಇರ್ತಾರೆ, ಡೆಪ್ಯೂಟಿ ಡೈರೆಕ್ಟರ್ ಇವರು Agriculture ಇರ್ತಾರೆ, ಅವ್ರಿಗೆ ಅಪ್ಲೈ ಮಾಡಿ.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಇದು ಗೌರ್ಮೆಂಟ್ ಸರ್ಟಿಫೈಡ್ ಆಗಿರೋದಕ್ಕೆ ಅವ್ರು ತಾವು ಹೇಳ್ದಂಗೆ ವೈಬ್ರೇಷನ್ನು ಎಲ್ಲ ರೈತರು ಆಪ್ರೇಟ್ ಮಾಡ್ಬೋದಾ, ಅದ್ರದ್ದು ಯುಟಿಲೈಸೇಷನ್ ಎಷ್ಟಿದೆ, ಭೂಮಿಗೆ ಏನಾದ್ರು ತೊಂದರೆ ಆಗತ್ತಾ, ರೈತಂಗೆ ಜೋಬಿಗೆ ಏನಾರು ಕತ್ರಿ ಬೀಳತ್ತಾ, ಎಲ್ಲ ನೋಡೇ ರೆಡಿ ಮಾಡಿರ್ತಾರೆ.
ಹ್ಮ್ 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 ಓಕೆ.
ಸೊ ಇದು ತುಂಬಾ ಸೂಟಬಲ್ ಅಂತ ಅನ್ಸುತ್ತೆ.
ಸುಮಾರು ಹತ್ತತ್ರ 1.5 ಲಕ್ಷ ರೈತರ ಹಾಕಿದ್ರೆ ಅವ್ರ ಕೈಯಿಂದ, ಸೊ ಈ ತರದ್ದು ಒಂದು ಮಿನಿ ಪವರ್ ವೀಡರ್ ತಗೊಬೋದು,
ಹಾ ಹಾ ಮಿನಿ ಪವರ್ ವೀಡರ್ ಇದಿದ್ರೆ 10 ಎಕರೆ ತನಕಲೂ ನೀವು ತೋಟ ಮೇಂಟೈನ್ ಮಾಡ್ಬೋದು.
ಮಾಡ್ಬೋದು.
1 ಎಕರೆಯಿಂದ 10 ಎಕರೆ ಇರೋರಿಗೆ ತುಂಬಾ ಅನುಕೂಲ.
ಹಾ ಸರ್, ಇದು 1 ಅವರ್ಗೆ ಎಷ್ಟು ಡೀಸೆಲ್ ಕುಡಿಯುತ್ತೆ ಸರ್? ಡೀಸೆಲ್ ಅಲ್ಲ ಇದು?
ಡೀಸೆಲ್ ಆಪರೇಟೆಡ್, ಹೌದು, ಡೀಸೆಲ್ ಆಪರೇಟೆಡ್.
ಓಕೆ. ಹಾ ಹೌದು.
ಆಯಿಲ್ ಮಿಕ್ಸಿಂಗ್ ಏನು ಬರಲ್ಲ, ಕೂಲೆಂಟು ಇಂಜನ್ ಆಯಿಲ್ ಸಪ್ರೇಟ್ ಇರುತ್ತೆ.
ಹಾ
ಡೀಸೆಲ್ಲು ಸುಮಾರು ಒಂದು 1 ಅವರ್ಗೆ ಅಂದರೆ ನಾವು ಆಕ್ಸಿಲೇಟರ್ ಮೇಲೆ ಡಿಪೆಂಡ್, ಸ್ಪೀಡು ಅದರದ್ದು ಕನ್ಸಂಪ್ಷನ್ ಮೇಲೆ ಡಿಪೆಂಡು.
ಹಾ ಹೌದು, ಮಾಮೂಲಿ ನಮ್ಮ ಗಾಡಿ
ಅವರೇಜ್ ಒಂದು 3/4 ಲೀಟ್ರ್ ಕುಡಿಬೋದು ಸರ್.
1 ಅವರ್ಗೆ,
ಒಂದು 70 ರೂಪಾಯಿ ಖರ್ಚು ಅಂದ್ಕೊಳ್ಳಿ, ಒಂದು ಗಂಟೆಗೆ ಬರೀ 70 ರೂಪಾಯಿ ಆಗುತ್ತೆ.
1 ಅವರ್ಗೆ <laughs>
ನೀವು ಟ್ಯಾಕ್ಟರ್ ಹೊಡಿಸಿದ್ರೆ ಅವನ ಆಸ್ತಿ ಅವನ್ ಉದ್ಧಾರ ಮಾಡ್ಬೇಕು, ನೀವು ಅವನಿಗೆ 1000 ರೂಪಾಯಿ ದಕ್ಷಿಣೆ ಕೊಟ್ಟು ಕಳಿಸ್ಬೇಕು.
1000 ರೂಪಾಯಲ್ಲಿ 70 ರೂಪಾಯಲ್ಲಿ. ಹೌದು, ಕಳಿಸ್ಬೇಕು. ಹೌದು ಹೌದು.
ಯಾವ್ದು ಯೋಚನೆ ಅಂತ ನೀವು ಮಾಡ್ಕೊಂಡ್ರೆ ಉಪಯೋಗ.
ನಾವು ಟ್ರ್ಯಾಕ್ಟರ್ ಉಪಯೋಗಿಸಿ ಅವ್ನಿಗೆ ಊಟದ ಖರ್ಚು ಏನು 70 ರೂಪಾಯಿ ಕೊಡ್ತೀವಿ, ಅದರಲ್ಲಿ ನೀವು 1 ಅವರ್ ಮೇಂಟೈನ್ ಮಾಡ್ಬೋದು.
ಹಾ ಹೌದು ಹೌದು. ಟ್ಯಾಕ್ಟರ್ ಊಟ ತಿಂಡಿ ಕಾಫಿ ಕೇಳೇ ಕೇಳ್ತಾರೆ, ಆ ದುಡ್ಡಲ್ಲಿ ನೀವು 1 ಗಂಟೆ ಕೆಲಸನ ತೆಗೆದ್ಬಿಡ್ಬೋದು
ಹೌದು, ಕೆಲಸ ತೆಗಿಬೋದು. ಹೌದು, ಇದೇ ಅಂದ್ರೆ 1.5 ಲಕ್ಷ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಷ್ಟೆ.
ಅಷ್ಟೇ ಅಷ್ಟೇ.
ಹೌದು
ಅಲ್ಲ, ತುಂಬಾ ಯೂಸ್ ಆಗತ್ತೆ.
ಹೌದು
ನೀವು ಕೆಲವೊಂದಕ್ಕೆ ಪ್ರೈಮರಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಬಿಟ್ರೆ ಲೈಫ್ ಟೈಮ್ ನಿಮ್ಗೆ ಅಸೆಟ್.
ಹೌದು, ಖಂಡಿತ.
ಸೊ ಪ್ರತಿ 3 ವರ್ಷಕ್ಕೂ ಒಂದ್ಸಲ ತಗೋಬೋದು. ಈಗ ಇದು 3 ವರ್ಷ ಆದ್ಮೇಲೆ ನೀವು ಸ್ವಲ್ಪ ಹಳೇದಾಗಿರತ್ತೆ, ಇನ್ನು ಅಂದ್ರೆ ಸೇಮ್ ಟ್ಯಾಕ್ಟ್ರ್ ಕೊಡ್ಬೋದು.
ಹಾ
ಆವಾಗ ಕೃಷಿ ಇಲಾಖೆ ಡಿಸೈಡ್ ಮಾಡುತ್ತೆ, ಆವಾಗ ನೀವು ಇದನ್ನ ಸೇಲು ಮಾಡ್ಬೋದು.
ಹಾ ಹಾ ಓಕೆ ಸರ್, ಅದು ನಾ ಇನ್ನೊಂದು ವಿಚಾರ ಕೇಳಬೇಕಿತ್ತು, ಕರೆಕ್ಟಾಗಿ ನೀವು ಜ್ಞಾಪಿಸಿದ್ರೆ.
ಈಗ
ಈಗ ಒನ್ಸ್ ಇದ್ರು ಒಬ್ರು ರೈತರು ತಗೊಂಡ್ಮೇಲೆ ಮತ್ತೆ ಇನ್ನು ಎಷ್ಟು ವರ್ಷ ಆದ್ಮೇಲೆ ಮತ್ತೆ ತಗೊಂಬೋದು? 3 ವರ್ಷಕ್ಕೆ.
3 ವರ್ಷ ಬೇಕು ಸರ್, 3 ವರ್ಷ.
ಓ 3.
ಯಾಕೆಂದ್ರೆ ಲಾಬಿಗಳು ನಡೆಯುತ್ತೆ ಅಂತ ಇಲಾಖೆಯವರು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇಟ್ಟಿರ್ತಾರೆ.
ಓಕೆ.
ಒಂದ್ಸಲ ಇದು ಈಗ ಟ್ರ್ಯಾಕ್ಟರ್ ನಾ ತಗೊಂಡೆ ಅಂದ್ರೆ ಮತ್ತೆ 3 ವರ್ಷ ನಾನು ನನ್ನ RTCಲಿ ನನ್ನ ಹೆಸರಲ್ಲಿ ಟ್ಯಾಕ್ಟ್ರು ಅಥವಾ ಏನು ಸೇಮ್ ಥಿಂಗ್ ರೈತರ ಸಬ್ಸಿಡೀಸ್ ಏನು ಬರುತ್ತೋ ಅದು ತಗೊಳಂಗಿಲ್ಲ.
ಕೊಡಲ್ಲ, ಇಲ್ಲ. ಓಕೆ.
ಸೊ ಅದೊಂದು ಒಳ್ಳೇದೇ, ಎಲ್ಲ ರೈತರಿಗೂ ಸಿಗತ್ತೆ. ಈಗ ನಾನೇ ಒಬ್ಬ ತಗೊಂಡು 1.25 ಲಕ್ಷಕ್ಕೆ ತಗೊಂಡು 2 ಲಕ್ಷಕ್ಕೆ ಮಾರೋರು ಇರ್ತಾರೆ ಕೆಲವರು.
ಹೌದು ಹೌದು,
ಅಂಥವ್ರಿಗೆಲ್ಲ ಕಡಿವಾಣ ಬೀಳತ್ತೆ, ಲಾಬಿ ದಂಧೆಗಳಿಗೆಲ್ಲ ಕಡಿವಾಣ ಬೀಳತ್ತೆ. ರೈತರಿಗೆ ಯಾರಿಗೆ ಬೇಕೋ ಅವ್ರಿಗೆ ತಲುಪ್ತಾ ಇರತ್ತೆ ಅಂತ ನಮ್ಮ ಭಾವನೆ.
ತಲುಪ್ತಾ ಇರುತ್ತೆ. ಹೌದು. ಮತ್ತೆ ಇನ್ನೊಂದು, ಇದಕ್ಕೆ ನೆರಳಲ್ಲೇ ನಿಲ್ಸ್ಬೇಕಾ? ಮಳೆ ಬಿಸಿಲು ಎಲ್ಲಿ ಬೇಕಾದ್ರೆ ನೀವು ನಿಲ್ಸ್ಬೋದಾ? ಏನಿದು?
ನಿಲ್ಸ್ಬೋದು. ಮಳೆ ಬಿಸಿಲು ಅಂದ್ರೆ ತುಂಬಾ ಏನ್ ಇಂಪ್ಯಾಕ್ಟ್ ಆಗಲ್ಲ. ಈಗ ಇವತ್ತು ಕೆಲಸ ಮಾಡ್ತಾ ಇರ್ತೀವಿ, ರಾತ್ರಿ ಆಗೋಗತ್ತೆ, ಇನ್ನು ನಾಳೆ ಕೆಲಸ ಇರತ್ತೆ, ಇಲ್ಲಿ ನಿಲ್ಸ್ ಹೋಗಿರ್ತೀವಿ, ಏನು ತೊಂದರೆ ಇಲ್ಲ.
ಹೌದು. ಹಾ. ಹೌದು.
ಮಳೆ ಬಿಸಿಲಿಗೆ ಒಂದಿನ ಅಥವಾ ಒಂದ್ ವಾರ ನಿಲ್ಸಿದ್ರೆ ಏನ್ ತೊಂದರೆ ಆಗಲ್ಲ.
ಹಾ.
ನೀವು ತುಂಬಾ ತಿಂಗ್ಳುಗಟ್ಲೆ ಯೂಸ್ ಮಾಡಲ್ಲ, 15 ದಿನಗಟ್ಲೆ ಯೂಸ್ ಮಾಡಲ್ಲ ಅಂದ್ರೆ ಕವರ್ಡ್ ಏರಿಯಾದಲ್ಲಿ ಒಂದ್ ಸ್ವಲ್ಪ ಕ್ಲೀನ್ ಮಾಡಿ.
ಒಂದು ನೆರಳಲ್ಲಿ.
ರೋಟೋವೇಟ್ರಲ್ಲಿ ವೀಡ್ಸು ಡಸ್ಟ್ ಎಲ್ಲ ಸೇರ್ಕೊಂಡಿರತ್ತೆ, ಅದಕ್ಕೆ ಎಲ್ಲ ಕ್ಲೀನ್ ಮಾಡಿಟ್ರೆ ನಿಮ್ಗೆ ಅನುಕೂಲ ಅಷ್ಟೆ.
ಓಕೆ. ಮತ್ತೆ ಇನ್ನೊಂದು ಸರ್, ತುಂಬಾ ಒಂದು ತಪ್ಪಾದ ಭಾವನೆ ಎಲ್ಲರಲ್ಲೂ ಬರ್ತಿದೆ. ನಾನು ಅದನ್ನ ಆಕ್ಚುಲಿ ವಿಡಿಯೋದಲ್ಲಿ ಕೇಳಬೇಕು ಅಂತಾನಿದ್ದೀನಿ. ತುಂಬಾ ಜನ ಏನ್ ಹೇಳ್ತಾರೆ, ಇದು ಹಿಂದೆಗಡೆ ಇದು ರೋಟೋವೇಟರ್ ಇದೆ ಅಲ್ಲ, ಮನುಷ್ಯನ ಎಳ್ಕೊಂಡ್ಬಿಡುತ್ತೆ ಅಂತೆಲ್ಲ ಹೇಳ್ತಾರೆ.
ರೋಟೋವೇಟರ್ ಹಾ ಸರ್, ಕುಡ್ಕೊಂಡು ಮಾಡಿದ್ರೆ ಎಳ್ಕೊಬೋದು, ಮೈ ಮೇಲೆ ಪರಿಜ್ಞಾನ ಇರಲ್ಲ. ಬಟ್ ಅದನ್ನು ಪ್ರೊಫೆಷನಲ್ ಆಗಿ ತಗೊಂಡು ಮಾಡಿದ್ರೆ ಏನೂ ತೊಂದರೆ ಇರಲ್ಲ.
ಹಾ.
ಯಾಕೆಂದ್ರೆ ಫೀಚರ್ಸು ಈಗ safety one of the most aspect in all industries.
ಏನು ತೊಂದರೆ ಇಲ್ಲ. ಹೌದು
ಏನೇ ಒಂದು ಮಿಷನರಿ ರೆಡಿ ಮಾಡಬೇಕು ಅಂದ್ರೆ ಅದಕ್ಕಿಂತ ಏನು ಹಾರ್ಮ್ ಆಗುತ್ತೆ, ಅದನ್ನು ಆಪರೇಟ್ ಮಾಡೋರಿಗೆ ಏನು ತೊಂದರೆ ಆಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡೇ ಮಾಡಿರ್ತಾರೆ.
ಹೌದು.
ಅಜಾಗ್ರತೆ, ಈಗ ಗಾಡಿ ಓಡಿಸ್ತಾ ನಾವು ಹೆಲ್ಮೆಟ್ ಹಾಕೊಂಡಿಲ್ಲ, ಓವರ್ ಸ್ಪೀಡ್ ಇದ್ವಿ ಅಂದ್ರೆ ಆಕ್ಸಿಡೆಂಟ್ ಆಗೇ ಆಗತ್ತೆ, ತಲೆ ಒಡೆದೇ ಹೊಡೆಯುತ್ತೆ.
ಹೊಡೆದೇ ಹೊಡೆಯುತ್ತೆ. ಹೌದು.
ಸೊ ಆ ಥರದಲ್ಲಿ ನೀವು ನಿಮ್ಮ ಮಿಸ್ ಜಡ್ಜ್ಮೆಂಟು ಅಥವಾ ಮಿಸ್ ಹ್ಯಾಂಡ್ಲಿಂಗ್ ಇಂದ ಆಗ್ಬೋದು ಬಿಟ್ರೆ ಬೇರೆ ಯಾವ ಥರದಲ್ಲೂ ನಮ್ ಗಮನಕ್ಕಂತೂ ಬಂದಿಲ್ಲ ಅಂತದ್. ನಮ್ಗೆ ಒಂದ್ಸಲ ಕೈಗೆ ಕಾಲ್ಗೆ ಏಟು ಆಗಿಲ್ಲ, ಏನೂ ಆಗಲ್ಲ ಸರ್.
ನಿಮ್ಗೆ ಇಲ್ಲಿ ಯಾಕೆಂದ್ರೆ ಸರ್ ತುಂಬಾ ಇದು ಕವರ್ ಇದೆ, ಶೀಲ್ಡ್ ಇದೆ, ನಿಮ್ಗೆ ಯಾವುದೇ ಕಲ್ಲು ಮಣ್ಣು ಏನು ಹೊಡೆಯಲ್ಲ.
ಹಾ, ಶೀಲ್ಡ್ ಇದೆ, ಹೌದೌದು, ಇದು ರಬ್ಬರ್ ಇದೆ.
ಅದು ಪ್ಲಸ್ ಇದು ಒಳ್ಳೆ ಕ್ವಾಲಿಟಿನೂ ಇದೆ.
ಹಾ, ಗೇಜ್ ಚೆನ್ನಾಗಿರತ್ತೆ.
ಹೌದು.
ಹಿಂದ್ಗಡೆ ಇದು ಕಾಲ್ಗೆ ಮೈಗೆಲ್ಲ ಹಾರಬಾರ್ದು ಅಂತ ಒಂದು ರಬ್ಬರ್ ಮ್ಯಾಟು ಕೊಟ್ಟಿರ್ತಾರೆ.
ಮ್ಯಾಟ್ ಕೊಟ್ಟಿದ್ದಾರೆ. ಹೌದು. ಹಾ.
ಸೊ ಆಮೇಲೆ ಇಲ್ಲಿ ಗ್ಯಾಪ್ ಜಾಸ್ತಿ ಇರತ್ತೆ ನೋಡಿ ಇಲ್ಲಿ ಸರ್.
ಹೌದು
ಇಲ್ಲಿ ನಾವು ಇಲ್ಲಿರ್ತೀವಿ, ಇಲ್ಲಿಂದ ಅಲ್ಲಿಗೆ 4 ಅಡಿ ಗ್ಯಾಪ್, 4 ಅಡಿ ಗ್ಯಾಪ್ ಇರತ್ತೆ.
ಹೌದು. ಓ ಹೌದು ಸರ್, ತುಂಬಾ ಗ್ಯಾಪ್ ಇದೆ. ಹೌದು.
ಸೊ ಅದಕ್ಕೋಸ್ಕರನೇ ಲೆಂತ್ ಜಾಸ್ತಿ ಮಾಡಿರ್ತಾರೆ.
ಇದು ಇರ್ತಾರೆ. ಹೌದು
ಈಗ ನಾವು ಎಡು ಬಿದ್ರು ಇದ್ರ ಮೇಲೆ ಬಿಡ್ತೀವಿ, ಗಾರ್ಡ್ ಮೇಲೆ ಮಿಷನ್ ಮೂವ್ ಆಗ್ತಾ ಇರತ್ತೆ, ನಾವು ಅದ್ರ ಸಂದಿಲ್ಲೇನು ಇರುವೆ ತರ ಹರ್ಕೊಂಡು ಹೋಗಕ್ ಆಗಲ್ಲ ಅಂತ.
ಹೌದು. ಮೂವ್ ಆಗ್ತಾ ಇರುತ್ತೆ, ಸಿಗಾಕೊಳಲ್ಲ, ಆಗಲ್ಲ. ಹೌದು. ಯಾಕಂದ್ರೆ ಸರ್ ತುಂಬಾ ಜನ ಇದೊಂದು ನೆಗೆಟಿವ್ ಮೆಸೇಜ್ ನ, ಯಾಕೆ ಆಕ್ಚುಲಿ ನನ್ಗೂ ಗೊತ್ತು ಏನೂ ಆಗಲ್ಲ ಅಂತ. ನಾನು ಯಾಕೆ ನೀವು ಯೂಸ್ ಮಾಡ್ತಾ ಇದ್ರಲ್ಲ, ಸೊ ನಿಮ್ ಬಾಯಲ್ಲಿ ಹೇಳಿದ್ರೆ, ಯೂಸ್ ಅವ್ರ ಬಗ್ಗೆ ಹೇಳಿದ್ರೆ ಸೊ ರೈತರಿಗೂ ತುಂಬಾ ಅದು ಬೆನಿಫಿಟ್ ಆಗುತ್ತೆ ಅಂತ ಅಷ್ಟೇ ಹೇಳಿದ್ದೆ.
ಇಲ್ಲ ಸರ್. ಅದೇ ನೆಗ್ಲಿಜೆನ್ಸಿ ಅಥವಾ ಈಗ ಕೆಲವರು ಟಿಲ್ಲರ್ ಆನ್ ಮಾಡಿ ಮೂಮೆಂಟ್ ಇಲ್ಲ ಅಂತ ಎಲ್ಲೋ ಹೋಗಿ ಸೈಡಿಗೆ ಕೂತು ಆವಾಗ ಅಂಥದ್ದು ಯಾರೋ ಇನ್ಸಿಡೆಂಟ್ ಆಗಿರ್ಬೋದು ಬಿಟ್ರೆ, ಬಟ್ ಆಪ್ರೇಟ್ ಮಾಡ್ತಾ ಅಂತ ಏನು ಆಗಲ್ಲ ಸರ್.
ಹೌದು. ಹಾ. ಹಾ. ಆಗಲ್ಲ. ಓಕೆ.
ಸುಮ್ಮನೆ ಗಾಬರಿ ಪಡ್ಸೋದು ಬೇಡ ಜನಗಳಿಗೆ.
ಜನಗಳಿಗೆ. ಓಕೆ.
ಆರಾಮಾಗಿ ಆಪ್ರೇಟು ಮಾಡ್ಬೋದು, ಸೇಫ್ಟಿನೂ ಇರತ್ತೆ.
ಹೌದು.
ನೋಡಿದ್ರಲ್ಲ ರೈತ ಮಿತ್ರ, ಯಾವ ತರ ಇತ್ತು ಈ VST power tiller ಅಂತ. ನಾವು ಯಾವುದೇ ಇಲ್ಲಿ ಕಂಪ್ನಿ ಬಗ್ಗೆ ಪ್ರಮೋಷನ್ ಮಾಡ್ತಿಲ್ಲ. ಇದನ್ನ ಏನಕ್ಕೆ ಹೇಳ್ತಾ ಇದೀವಿ ಅಂದ್ರೆ, ನಿಮಗೆ ನಮ್ಮ Karnataka ದಲ್ಲೇ ತಯಾರಿಕೆ ಆಗಿರೋದ್ರಿಂದ ನಮ್ಮ Karnataka ಗೌರ್ಮೆಂಟ್ ಇದನ್ನ ಸಬ್ಸಿಡಿಯಲ್ಲಿ ಎಲ್ಲಾರ್ಗೂ ಕೊಡ್ತಾ ಇದೆ. ಸೊ ಆ ರೀಸನ್ಗಾಗಿ ಅಷ್ಟೇ ನಾನು ಈ ಬ್ರ್ಯಾಂಡ್ ಹೆಸರು ಹೇಳ್ತಾ ಇದ್ದೀನಿ. ನೋಡಿದ್ರಲ್ಲ ಪೂರ್ತಿ ಇನ್ಫಾರ್ಮೇಶನ್ ಯಾವ ತರ ಇತ್ತು ಅಂತ. ಸೊ ನಿಮ್ಗಳಿಗೂ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದೀನಿ. ಯಾರಿಗೆ ಬೇಕಿದ್ರು ಕೃಷಿ ಇಲಾಖೆಯನ್ನ ಭೇಟಿ ಮಾಡಿ. ಸೊ ಇದ್ರದ್ದು ಸಬ್ಸಿಡಿಯ ಪೂರ್ತಿ ಸೌಲಭ್ಯನ ಎಲ್ಲರೂ ಪಡ್ಕೊಬೇಕು ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಶುಭ ದಿನ.